ನಮಸ್ತೆ, ಯಾರು?
ಅಣ್ಣ, ನನ್ನ ಹೆಸರು ನಂದೀಶ್ ಅಂತ.
ಹಾಂ.
ಏನಿಲ್ಲ, ಸ್ವಲ್ಪ ನಾನು ಆ್ಯಕ್ಚುಲಿ ಬ್ಲೈಂಡ್ ಪರ್ಸನ್ ಅಣ್ಣ, ಹ್ಯಾಂಡಿಕ್ಯಾಪ್ಟು ಬ್ಲೈಂಡು.
ಓಕೆ ಓಕೆ ಓಕೆ.
ನಾನೆಲ್ಲ ಓಕೆ ಅಣ್ಣ, ನಂದು ನನ್ನ ಪರ್ಸೆಂಟಿಂದ ನಾನು ಓಕೆ.
ಹಾಂ
ನಿಮ್ಮ ಕಡೆಯಿಂದ ನಾನು ಏನಂದ್ರೆ ಅಣ್ಣ, ನಾನು ತಿಂಗಳು ತಿಂಗಳು 1400 ರೂಪಾಯಿ ನನ್ನ ಪೆನ್ಷನ್ ಬರುತ್ತೆ, ಅದು ಕೊಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ನಾನು.
ಹಾಂ. ನೀನಾ?
ಹ್ಞೂನಣ್ಣ.
ಏ ಯಾಕಪ್ಪ?
ಇಲ್ಲ ಅಣ್ಣ, ನನಗೆ ನಿಮ್ಮ ಕಾರ್ಯದು ನನಗೆ ಭಾರಿ ಇಷ್ಟ ಆಗಿದೆ ಅಣ್ಣ.
ದೇವ್ರೇ, ಆಯಿತು, ದೇವ್ರು ಒಳ್ಳೇದು ಮಾಡ್ಲಮ್ಮ. ಫಸ್ಟು ನೀನೇ ಬ್ಲೈಂಡ್ ಅಂತ ಇದೀಯಾ, ಫಸ್ಟು ನಿಂದು ನೋಡ್ಕೊಳಮ್ಮ ಪಾಪ.
ಹಾಂ ಅಣ್ಣ. ಅಣ್ಣ.
ಈಗ
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನನಗೆ ತಂದೆ ತಾಯಿ ಇಲ್ಲ,
ಹಾಂ,
ಅಣ್ಣ ತಮ್ಮ ಬಿಟ್ಟರು.
ಮತ್ತೆ ಏನು ಮಾಡ್ತಾಯಿದ್ದೀರಮ್ಮ ನೀವೀಗ?
ಇಲ್ಲ ಅಣ್ಣ, ನಮ್ಮ ಅಣ್ಣ ನಮ್ಮ ಮಿಸ್ಸಸ್ ಬಂದ್ಬಿಟ್ಟು ನನಗೆ ಭಾರಿ ಸಪೋರ್ಟ್ ಇದೆ ಅಣ್ಣ.
ಓಕೆಮ್ಮ, ಓಕೆ
ಅವರು ಆ್ಯಕ್ಚುಲಿ ಬಂದ್ಬಿಟ್ಟು ಸ್ಟಾಫ್ ನರ್ಸ್ ಅಣ್ಣ ಮಣಿಪಾಲಲ್ಲಿ.
ಓಕೆ ಓಕೆಮ್ಮ ಓಕೆಮ್ಮ ಓಕೆಮ್ಮ.
ಹಂಗಾಗಿ ಅವ್ರ ಸಪೋರ್ಟ್ ಇದೆ, ನನಗೇನು ಭಯ ಇಲ್ಲ ಅಣ್ಣ. ನನ್ನ ಕಡೆಯಿಂದ ಏನೋ ನನ್ನ ಕೈಲಿ ಆಗತ್ತಂತ ನಾನು ಮಾಡ್ತಾ ಇದ್ದೀನಿ ಅಣ್ಣ.
ನೋಡಿ, ಎಲ್ಲ ಚೆನ್ನಾಗಿದ್ದವರೇ ಇವತ್ತು ಏನಾರು ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದ್ರಲ್ಲಿ ನಿನ್ನ ಪಿಂಚನ್ ದುಡ್ಡನ್ನೇ ಕೊಡ್ತೀನಿ ಅಂತ ಹೇಳ್ತೀಯಲ್ಲಪ್ಪ ನೀನು.
ಅಣ್ಣ
ಹಾಂ, ಅಷ್ಟು ಹೇಳ್ದಲ್ಲ, ಅಷ್ಟು ಸಾಕು.
ಅಣ್ಣ ನನ್ನ ಗೊತ್ತಿಲ್ಲ ಅಣ್ಣ, ನನಗೆ ಗೊತ್ತಿಲ್ಲ ಅಣ್ಣ. ನೀವು ಮಾಡೋ ನಾನು ಆ್ಯಕ್ಚುಲಿ ನನಗೆ ಫೇಸ್ಬುಕ್ಕು, ಯೂಟ್ಯೂಬ್ ಮಾತ್ರ ನಿಮ್ಮ ಹತ್ರ ನೋಡ್ತೀನಿ ಅಣ್ಣ.
ಹಾಂ, ಹೌದು ಹೌದು ಹೌದು.
ಯೂಟ್ಯೂಬು ನಿಮ್ದು ಇದೆಯಲ್ಲ ಅಣ್ಣ, ಅದರಲ್ಲೇ ನಾನು ನೋಡೋದು ಪ್ರತಿಯೊಂದು ವೀಡಿಯೋನು. ನನಗೆ ಫೇಸ್ಬುಕ್ ಎಲ್ಲ ನನ್ಗೆ ಗೊತ್ತಾಗಲ್ಲ.
ಓಕೆ ಓಕೆಮ್ಮ ಓಕೆಮ್ಮ.
ನಿಮ್ಮ ವೀಡಿಯೋ ನೋಡ್ಬಿಟ್ಟು ನಾನು ಭಾರಿ I think ಕೋವಿಡಿಗೆ ಮುಂಚೆನೇ ನಾನು ನಿಮ್ಮನ್ನು ನೋಡಿದ್ದೀನಿ ಅಣ್ಣ ನಿಮ್ಮನ್ನ.
ಇಲ್ಲ ಇಲ್ಲ, ತೊಂದರೆ ಇಲ್ಲಮ್ಮ. ನೀನು ಈಗ ನೀವೇನು ಹೇಳಿದ್ರಲ್ಲ ನಾನು ಕೊಡ್ತೀನಿ ಅಂತ, ಅದೇ ದೊಡ್ಡ ಕೋಟಿ ಆದಂಗಾಯ್ತು.
ಅಣ್ಣ
ನೀವೇನು ಕೊಡೋದು ಬೇಡ. ನೀವು ಫಸ್ಟು ನೀವು ಚೆನ್ನಾಗಾಗಿ ಆಮೇಲೆ ಒಂದ್ಸಲಿ ಬನ್ನಿ ದಯವಿಟ್ಟು, ಓಕೆನಾ?
ಹ್ಞೂ
ಗಂಡ ಹೆಂಡತಿ ಇಬ್ಬರು ಬನ್ನಿ.
ಅಣ್ಣ ಬರ್ತೀನಣ್ಣ, ಅದೇನಿಲ್ಲ ಅಣ್ಣ. ಅಣ್ಣ ನನ್ನ ಮಗುನೂ ಇದೆ ಅಣ್ಣ, ನನ್ನ ಮಗು ಇದೆ.
ಗಂಡ ಹೆಂಡತಿ ಇಬ್ಬರು ಬನ್ನಿ. ಆಯಿತು, ಮಗುನ ಕರ್ಕೊ ಬನ್ನಿ.
ಅವನ ಅಲ್ಲ, ಮಗುನ ಓದಿಸ್ತಾ ಇದ್ದೀನಿ ನಾನು.
ಹಾಂ, ಓಕೆ.
ಅಣ್ಣ ತಮ್ಮನ್ನ ಅವರು ಕೋಟಿಗಟ್ಟಲೆ ಇದ್ದಾರೆ ಅಣ್ಣ, ಅಣ್ಣ ತಮ್ಮ ಎಲ್ಲ ನಾನು ದೂರ ತಳ್ಬಿಟ್ರು, ನಾನು ಸ್ವಲ್ಪ ಬ್ಲೈಂಡ್ ಇದೆ ಅಂತ. ಆದ್ರೆ ನಾನು ಏನಂತಾರಲ್ಲ, ಧೈರ್ಯ ಇದು ಮಾಡಿಲ್ಲ, ಧೈರ್ಯ ಅಂತೂ ನಾನು ಇಟ್ಕೊಂಡಿದ್ದೀನಿ ನಾನು ನನ್ನ ಮನಸ್ಸಲ್ಲಿ.
ಅಷ್ಟೇ ಅಷ್ಟೇ, ಧೈರ್ಯನೇ ನಮಗೆ ಬಂಡವಾಳ, ಓಕೆನಾ?
ಯಾರು ಹೋದ್ರೆ ಅಣ್ಣ, ಯಾರು ಹೋದ್ರೆ ನನ್ಗೆ ಪರವಾಗಿಲ್ಲ, ನಾನು ದುಡಿತಾ ಇದ್ದೀನಿ ಅಣ್ಣ.
ತೊಂದರೆ ಇಲ್ಲ, ಪರವಾಗಿಲ್ಲ.
ಅಣ್ಣ ಏನು ಮಾಡೋಣ ಅಣ್ಣ ಇವಾಗ? 1400 ರೂಪಾಯಿ ಬರುತ್ತೆ ಅಣ್ಣ, 1400 ರೂಪಾಯಿ ಪರ್ ಮಂತ್ ಬರುತ್ತೆ ಪೆನ್ಷನ್ ದುಡ್ಡು
ಓಕೆ ಓಕೆ ಓಕೆಮ್ಮ, ಓಕೆ. ಇಲ್ಲ, ನೀವು ಒಂದ್ಸಲಿ ನೀವು ಬನ್ನಿ, ಗಂಡ ಹೆಂಡತಿ ಮಗು ಬನ್ನಿ, ಓಕೆನಾ?
ಅಣ್ಣ. ಅಣ್ಣ ಅಣ್ಣ
ಬಂದು ಫಸ್ಟ್ ನೀವು ನಮ್ಮ ಇದಕ್ಕೆ ಬನ್ನಿ, ನಮ್ಮ ಆಸರೆಗೆ ಒಂದ್ಸಲಿ ಬಂದು
ಅಣ್ಣ ಗೊತ್ತು ಗೊತ್ತು ಅಣ್ಣ.
ಬನ್ನಿ, ಓಕೆನಾ?
ಸರಿ ಅಣ್ಣ.
ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ದೊಡ್ಡ ಶಕ್ತಿ ಕೊಡ್ಲಪ್ಪ ನಿಮಗೆ.
ಅಣ್ಣ ನಿಮ್ಮ ಆಶೀರ್ವಾದ ಅಣ್ಣ.
ಇಲ್ಲ ಇಲ್ಲ, ಅನ್ನ ಹಾಕಿ ನೋಡಪ್ಪ, ಒಂದಿಲ್ಲ ನೀನು ನನಗೆ ಕೊಡೋದು ಬೇಡ, ಬಟ್ ಆ ದೊಡ್ಡ ಮನಸ್ಥಿತಿ ಇದೆಯಲ್ಲ, ದೇವ್ರು ಕೊಟ್ಟಿದ್ದು ದೇವ್ರಿಗೆ ಹೋಗ್ಲಿ ಅಂತ, ಆ ಬುದ್ಧಿ ಎಲ್ಲರಿಗೂ ಕೊಡ್ಲಿ ದೇವರು.
ಅಣ್ಣ ನಿಮ್ಮ ಆಶೀರ್ವಾದ ಅಣ್ಣ. ಅಣ್ಣ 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 ಅದು ಒಳ್ಳೇದಾಗುತ್ತೆ ಅಣ್ಣ, ಎಲ್ಲರೂ ಕೊಡ್ಬೇಕಣ್ಣ ಅದು.
ಹೌದು, ಅನ್ನ ಹಾಕಿದ ಕೈ ಯಾವತ್ತೂ ಹಾಳಾಗಲ್ಲಮ್ಮ,
ಅದು ಕರೆಕ್ಟ್ ಅಣ್ಣ.
ಆಯ್ತಾ? ಕೊಡ್ಬೇಕು, ಕೊಡೋ ಮನಸ್ಥಿತಿ.
ಅಣ್ಣ
ನೋಡಿ, ಆ ಹಸ್ತನಿಗೆ ನೀವೊಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿ ಬ್ಲೈಂಡ್ ಆಗಿ ನಿನಗಿದೆಯಲ್ಲ ಮಾನವೀಯತೆ, ಅದು ಕೋಟಿಗೆ
ಅಣ್ಣ ಅಣ್ಣ ಇಲ್ಲ ಅಣ್ಣ, ಅಷ್ಟೊಂದು ದೊಡ್ಡವನು ಅಲ್ಲಿಲ್ಲ ನಾನು.
ಸಾಕು.
ಏನು ಅಣ್ಣ ನನಗೆ ಅಣ್ಣ
ನೀವೇನು ಕೊಡೋದು ಬೇಡ, ಆ ಮನಸ್ಥಿತಿ ಇದೆಯಲ್ಲ ಅದು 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 ಸಾಕು.
ಅಣ್ಣ ಅಣ್ಣ
ಅರ್ಥ ಆಯ್ತಾ? ಹಾಗಾಗಿ ನೀವು ಯಾವಾಗ ಬೇಕಾದ್ರೂ ಬನ್ನಿ, ಓಕೆನಾ? ನಿಮಗೆ ನಾವು ಹೆಲ್ಪ್ ಮಾಡಬೇಕು, ನೀನೇ ಬಂದು ಹೆಲ್ಪ್ ಮಾಡ್ತೀನಿ ಅಂದಾಗ ಅಲ್ಲ ಹೇಳದ್ ನಾನು.
ನಿಮ್ಮ ಪರಿಸ್ಥಿತಿ ಅಣ್ಣ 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 ಇಲ್ಲ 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 ಅಣ್ಣ ಇಲ್ಲ ಅಣ್ಣ ನೀವು ಅಣ್ಣ ಗೊತ್ತು ಗೊತ್ತು ಗೊತ್ತು
ಇವತ್ತು ಹ್ಯಾಂಡಿಕ್ಯಾಪ್ಟ್ ಅನ್ಕೊಂಡು ಬ್ಲೈಂಡ್ ಅನ್ಕೊಂಡು ಎಷ್ಟೇ ಇದ್ರು ಆ ಭಿಕ್ಷಾಟನೆ ಮಾಡ್ತೀವಿ ನಾವು, ಅಥವಾ ಇನ್ನೊಂದು ಮಾಡ್ತೀವಿ, ಹೌದಾ?
ಅಣ್ಣ ಹೌದಣ್ಣ ಹೌದಣ್ಣ
ಬಟ್ ಅದು ಯಾವುದು ಇಲ್ದೇನೆ ಯಾವುದು ಗೌರ್ಮೆಂಟ್ ಬರ್ತಾ ಇದೆ ಅದನ್ನೇ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿದಲ್ಲ, ಅದಕ್ಕೆ ಇನ್ನೇನು ಬೇಕು ನಮಗೆ?
ಅಣ್ಣ ಇಲ್ಲ ಅಣ್ಣ, ಒಳ್ಳೇದಾಗ್ಲಿ
ಆಯ್ತಮ್ಮ, ಯಾವಾಗ ಬೇಕಾದ್ರೂ ಬಾಮ್ಮ.
ಅಣ್ಣ. ಅಕ್ಕವರು ಮಂಜ ಅಮ್ಮ, ಅಕ್ಕವರು
ಅಕ್ಕವ್ರು ಚೆನ್ನಾಗಿದ್ದಾರಮ್ಮ,
ಚೆನ್ನಾಗಿದ್ದಾರೆ ಸರ್,
ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. ಆಯ್ತಾ?
ನನ್ನ ಪಕ್ಕ ಅಕ್ಕ ಅಕ್ಕ ಅಂದ್ರೆ ಅಂತಲ್ಲ, ನಮ್ಮ ತಾಯಿ ಅವರು.
ಇಲ್ಲ, ಇರ್ಲಿಮ್ಮ ಇರ್ಲಿಮ್ಮ, ಬನ್ನಿ.
ಇಲ್ಲ, ನಾನು ಅವರು ಟ್ರೀಟ್ ಮಾಡೋದು ಬೇರೆ ಮಗುಗಳಾಗಿರ್ಬೋದು, ಯಾರನ್ನ ಆಗಿರ್ಬೋದು ಅಣ್ಣ.
ಹಾಂ ಹಾಂ,
ನನಗೆ ತಾಯಿ ನನಗೆ ನನ್ನ ಮುಂದೆ ಇದ್ದಂಗೆ ಇರುತ್ತಣ್ಣ.
ಹೌದು ಹೌದು ಹೌದು. ಈಗ ನೋಡಿ ನಂದೀಶ್, ಈಗ ನಾನು ಹ್ಯಾಂಡಿಕ್ಯಾಪ್ಟು, ಆ ಕಷ್ಟ ನನಗೆ ಗೊತ್ತು
ಅಣ್ಣ ಅಣ್ಣ ಗೊತ್ತಣ್ಣ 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 ನನಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತಣ್ಣ.
ಅಲ್ವಾ? ಆ ಕಷ್ಟ ನಮಗೆ ಗೊತ್ತು. ಹಾಗಾಗಿ ಈಗ ನೀವು ನಿಮ್ಮ ಮಗುನ ಭವಿಷ್ಯಕ್ಕೆ ಆ ದುಡ್ಡು ಎತ್ತಿಡಿ, ಓಕೆನಾ?
ಅಣ್ಣ ಇಲ್ಲಣ್ಣ, ನನ್ನ ಮಗುದ ಭವಿಷ್ಯಕ್ಕೆ ಏನು ಮಾಡ್ಬೇಕು ಅದು ಮಾಡ್ತಾ ಕೂತಿದ್ದೀನಣ್ಣ ನಾನು.
Very good, very.
but ಏನಂದ್ರೆ ನನ್ಗೆ ಬರೋ ಪೆನ್ಷನ್ದು ಏನಿದೆಯೋ
ಹಾಂ,
ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೋ, ಒಂದು ಜನಕ್ಕೆ ಅಂತ ಒನ್ ಟೈಮ್ ಊಟ ಆಗುತ್ತೋ ನನ್ಗೆ ಗೊತ್ತಿಲ್ಲ,
ನಿಜ ನಿಜ.
ನನಗೆ ಗೊತ್ತಿಲ್ಲ. ಅದು ಒನ್ ಟೈಮ್ಗೆ ನನ್ನ ದುಡ್ಡು ಹೆಲ್ಪ್ ಆಗುತ್ತೆ
ಏಯ್, ನನ್ನ ಶಕ್ತಿ ಎಷ್ಟಾಗುತ್ತೆ ಅಷ್ಟು, ಅದರಲ್ಲಿ ಎರಡು ಮಾತಿಲ್ಲ.
ಅಣ್ಣ.
ಹೇಳಮ್ಮ.
ಅಣ್ಣ ಹಂಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ನಾನು ಫೋನ್ ಮಾಡಿದೆ ಅಣ್ಣ.
ಹಾಂ, ಆಯ್ತು ಆಯ್ತಮ್ಮ, ಆಯ್ತು ಆಯ್ತು, ಬನ್ನಿ ಒಂದ್ಸರಿ, ಓಕೆನಾ?
ನಾನು ಬರ್ತೀನಿ ಅಣ್ಣ, 15th ನನ್ನ ಮಗನ ಬರ್ತ್ಡೇ ಇದೆ, ಹಂಗೆ ಬರ್ತೀನಿ ಅಣ್ಣ ನಾನು.
ಓಕೆ ಓಕೆಮ್ಮ, ಓಕೆ, ಅವತ್ತು ಬನ್ನಿ, ಓಕೆನಾ?
ಅಣ್ಣ
ಅಕ್ಕನ ಕರ್ಕೊಂಡು ಮಗು ಕರ್ಕೊಂಡ್ ಬನ್ನಿ, ಓಕೆನಾ?
ಅಣ್ಣ.